ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಬನ್ನಿ ವೀಕ್ಷಕರೇ, ಎಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡು ಇವತ್ತಿನ ಒಂದು ಲಾಗನ್ನು ನಾನು ಶುರು ಮಾಡ್ತೇನೆ ರೀ. ಬನ್ನಿ ವೀಕ್ಷಕರೇ, ನಾನು ಇವತ್ತು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನಿಮಗೆ ಹಿಂದಿನ ವಿಡಿಯೋದಾಗ ಹೇಳಿದ್ದೆ, ಇನ್ನು ನನಗೆ 3-4 ದಿನ ನನಗೆ ಯಾವುದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಯಾಕಪ್ಪ ಅಂದ್ರೆ ನನ್ನ ತಂಗಿ ಒಂದು ಸೀಮಂತ ಕಾರ್ಯಕ್ರಮ ಐತಿ, ಅದಕ್ಕೋಸ್ಕರ ನಾನು ತುಂಬ ಬ್ಯುಸಿಯಾಗಿರ್ತೀನಿ, ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ ನಿಮ್ಗೆ. ಅದಕ್ಕೋಸ್ಕರ ಬ್ಯುಸಿ ಆಗಿರೋದ್ರಿಂದ ನನಗೆ ಯಾವುದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆದರೆ ಇವಾಗ ತುಂಬಾ ಖುಷಿ ಆಗ್ತಾಯಿದೆ. ಯಾಕಪ್ಪ ಅಂದ್ರೆ ನಮ್ಮ ತಂಗಿಯ ಒಂದು ಸೀಮಂತ ಕಾರ್ಯಕ್ರಮ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಯಿತು. ಯಾವುದೇ ರೀತಿ ತೊಂದರೆ ಇಲ್ಲದ ಥರ ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಈಗ ನಾನು ಫಂಕ್ಷನ್ ಯಾವ ರೀತಿ ತಯಾರಾದ್ವಿ ಮತ್ತು ಹೆಂಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅನ್ನೋದನ್ನು ನಾನು ಒಂದೊಂದಾಗಿ ವಿಡಿಯೋನ ಮಾಡಿಟ್ಕೊಂಡೇನಿ ರೀ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಮೊದಲನೇ ವಿಡಿಯೋದಾಗ ನಮ್ಮ ಸಂಬಂಧಿಕರು ಏನು ಮಾಡ್ತಾರೆ ರೀ, ನಮ್ಮ ಸೈಡ ಕುಬ್ಸ ಮಾಡೋದಕ್ಕಂಥೇಳಿ ಇಟ್ಟಕ್ಕಿ, ಸೀರೆ, ಹೂವು ಮತ್ತೇನಾರು ತಿನ್ನೋದಕ್ಕೆ ಬುತ್ರೊಟ್ಟಿ, ಸ್ವೀಟ ಈ ರೀತಿ ತೊಗೊಂಬರ್ತಾರೆ ರೀ. ಅದಕ್ಕೆ ಬಾಂಕಿ ಬುತ್ರೊಟ್ಟಿ ಅಂತ ಹೇಳ್ತಾರೆ. ಅದೇ ರೀತಿ ಈಗ ನೋಡಿರಿ ಇಟ್ಟಕ್ಕಿಯನ್ನು ತಂದಾರ. ನೋಡಿ ಇಲ್ಲಿ ಇಟ್ಟಕ್ಕಿ ಇಷ್ಟೊಂದು ಬಂದಾವೆ ನೋಡ್ರಿ, ಒಂದು ದಿನದಾಗ ಇಷ್ಟು ಬಂದಾವು. ಇಟ್ಟಕ್ಕಿ ಅಂದ್ರೆ ರವೆ, ಸಕ್ರೆ, ಬ್ಯಾಳಿ, ಬೆಲ್ಲ, ಅಕ್ಕಿ ಮತ್ತು ಗೋಧಿ ಹಿಟ್ಟು ಅಂದ ತಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ತೊಗೊಂಬರ್ತಾರೆ ರೀ. ನೋಡ್ರಿ ಇಲ್ಲಿ ಒಂದು ದಿನದಾಗ ಎಷ್ಟೊಂದು ಬಂದಾವು. ಇವನ್ನೆಲ್ಲ ನಾವು ಏನು ಮಾಡಬೇಕು, ಒಂದಿಷ್ಟು ಒಂದಿಷ್ಟು ಒಂದು ಗೊಬ್ಬರ ಚೀಲದಾಗ ಹಾಕಿ ಪ್ಯಾಕ್ ಮಾಡಿಡ್ತಾ ಇದ್ದೀನಿ. ಇನ್ನು ಈ ರೀತಿ ಭಾಳ ಜನ ಇಟ್ಟಕ್ಕಿ ಮತ್ತು ಸೀರೆ ಈ ರೀತಿ ಉಡುಗೊರೆಯನ್ನು ತೊಗೊಂಬರ್ತಾರೆ ರೀ. ಹೀಗಾಗಿ ನನಗೆ ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡೋಕೆ ಟೈಮ್ ಸಾಲಲಿಲ್ಲ. ಇನ್ನು ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ ಸೀರೆ. ನಮ್ಮ ಸಂಬಂಧಿಕರೊಳಗೆ ನಮ್ಮ ಕಾಕ ಆಗಬೇಕ್ರಿ ಅವರು ಇದನ್ನು ಈ ಸೀರೆನ ತೊಗೊಂಬಂದಾರ ನೋಡ್ರಿ, ಎಷ್ಟು ಚಂದ ಐತಿ ಸೀರೆ, ಹೂವು ಮತ್ತು ಇಟ್ಟಕ್ಕಿ ಮತ್ತು ಸ್ವೀಟ್ ಜಿಲೇಬಿಯನ್ನು ತೊಗೊಂಬಂದಾರ. ನೋಡಿ ಈ ಸೀರೆ ಎಷ್ಟು ಚಂದ ಐತಿ, ಎಷ್ಟು ಗ್ರ್ಯಾಂಡ್ ಐತಿ ನೋಡ್ರಿ ಇದು. ಈ ಸೀರೆನ ನಮ್ಮ ಅತ್ತಿ ತಮ್ಮ ತೊಗೊಂಬಂದಾರೆ, ಅಂದ್ರೆ ನಮಗೂ ಕಾಕ ಆಗಬೇಕು. ನಮ್ಮ ಅತ್ತೆ ತಮ್ಮ ತೊಗೊಂಬಂದಾರ, ತುಂಬಾ ಗ್ರ್ಯಾಂಡ್ ಆಗೈತ್ರಿ ನೋಡ್ರಿ. ಜೊತೆಗೆ ಲಾಡು, ಇದು ಒಂದು 5 kg boondi ಲಾಡುನ ತೊಗೊಂಬಂದಾರ್ರಿ. ನೋಡ್ರಿ ಇಲ್ಲಿ ಜಿಲೇಬಿ, ಒಂದು ಬುಟ್ಟಿ ಜಿಲೇಬಿ ಅದಾವ ನೋಡ್ರಿ. ಇವು ಒಂದು ಬುಟ್ಟಿ ಜಿಲೇಬಿ ಅಂದ್ರೆ ಇಟ್ಟಕ್ಕಿ ಜೋಡಿ ತೊಗೊಂಬಂದಾರಿ. ಮನೆಗೆ ಇಟ್ಟಕ್ಕಿಯನ್ನು ತೊಗೊಂಬರ್ತಾರಲ್ಲ ಜನ, ಅವರು ಜಿಲೇಬಿಯನ್ನು ತಂದಾರ. ಅವಷ್ಟು ತಂದದನ್ನು ಒಂದು ಬುಟ್ಟಿ ಒಳಗೆ ಹಾಕಿಟ್ಟು ನೋಡ್ರಿ, ಒಂದು ಬುಟ್ಟಿ ಜಿಲೇಬಿ ಆಗ್ಯಾವು. ಇದ್ರ ಜೊತೆಗೆ ನಾನು ಮನೆಗೆ ಬಂದಂಥವ್ರಿಗೆ ಖಾಲಿ ಚೀಲ ಕಳಿಸ್ಬಾರ್ದು ಅಂಥೇಳಿ ಒಂದು 1.5 kg ರವೆ ಉಂಡೆಯನ್ನು ಮಾಡಿ ಇಟ್ಟೀನಿ ರೀ. ಇದ್ರ ಜೊತೆಗೆ ಅವರು ಚಪಾತಿ, 2 ಥರ ಪಲ್ಯ, ಹಿಂಡಿ ಮತ್ತು ಅನ್ನ ಮೊಸರು, ಅಂದ್ರೆ ಬಾಣ ರೀ, ಅನ್ನ ಮೊಸರಾಗಿ ಬಾಣ ಮಾಡಿರ್ತಾರೆ, ಬಾಣ ಇದನ್ನೆಲ್ಲವನ್ನು ತೊಗೊಂಬಂದಾರಿ ನೋಡ್ರಿ. ಇಲ್ಲಿ ಜೊತೆಗೆ ಇಷ್ಟೆಲ್ಲ ನಾನಿಲ್ಲಿ ಒಂದು 1.5 kg ರವೆ ಉಂಡೆ ಮಾಡಿ ಇಟ್ಟೀನಿ ರೀ. ಅವೆಲ್ಲ ಆರ್ಯಾವ ಈಗ. ಈಗ ನಾವಿನ್ನೂ ಒಂದು ಡಬ್ಬಿ ಒಳಗೆ ಹಾಕಿಡ್ಬೇಕ್ರಿ, ಯಾಕಂದ್ರೆ ಇನ್ನೂ ಜನ ಬಂದೇ ಬರ್ತಾರೆ. ಈ ರೀತಿ ಇಟ್ಟಕ್ಕಿಯನ್ನು ತೊಗೊಂಡು ಅವರಿಗೆ ಚೂಡ ಉಂಡೆ ಹಾಕಿ ಕೊಡ್ಬೇಕಂತೇಳಿ ನಾವು ಉಂಡೆಯನ್ನು ಮಾಡಿಟ್ಟೀನಿ ರೀ. ನೋಡಿ ಎಷ್ಟು ಚೆನ್ನಾಗಿದೆ ಸೀರೆ.
ಈಗ ನೋಡ್ರಿ, ನಾನು ಮೊದಲನೇ ವಿಡಿಯೋದಾಗ ಎಷ್ಟು ವಿಡಿಯೋ ತೋರಿಸೀನಿ ರೀ. ಇನ್ನು ಉಳಿದ ವಿಡಿಯೋನ ನಾನು ಮುಂದಿನ ವಿಡಿಯೋದಾಗ ತೋರಿಸ್ತೇನೆ ರೀ. ಹಾಗಾದ್ರೆ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ, ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.